ಪ್ರತಿಭಾ ಪುರಸ್ಕಾರ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ. ಮೊದಲಿಗೆ ಪರಮ ಪೂಜ್ಯ ಶ್ರೀ ಅಜೇಂದ್ರ ಸ್ವಾಮಿಗಳು, ವಿಶ್ವಕರ್ಮ ಏಕದಂಡಗಿ ಮಠ ಶಹಾಪುರ್ ಹಾಗೂ ನಿವೃತ್ತ ಪ್ರಾಚಾರ್ಯರು ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಡಾಕ್ಟರ್ ಅಶೋಕ್ ಜಂಗಿ ಸರ್, ನಿವೃತ್ತ ಪ್ರಾಚಾರ್ಯರು ಹಾಗೂ ಸಮಾಜ ಸೇವಕರು, ಕಲಬುರಗಿ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಗಳಾದಂತಹ ಶ್ರೀ ಶಂಕರ್ಲಿಂಗ್ ಬಿ ಪಾಟೀಲ್ ಸರ್, ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಗೊಬ್ಬೂರ್ ಬಿ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ವಿಶ್ವಭಾರತಿ ಸ್ವತಂತ್ರ ಪದವಿ ಪೂರ್ವ ವಿಜ್ಞಾನ ಮತ್ತು ವಾಣಿಜ್ಯ ಕಾಲೇಜಿನ ಅಧ್ಯಕ್ಷರಾದ ಶ್ರೀ ರಾಘವೇಂದ್ರ ಸುತಾರ್ ಸರ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಕಾಲೇಜಿನ ಉಪಾಧ್ಯಕ್ಷರಾದ ಶ್ರೀ ಸುಧಾಕರ್ ರೇಗುಡ್ಕರ್ ಸರ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಕಾಲೇಜಿನ ಕಾರ್ಯದರ್ಶಿಗಳಾದ ಡಾಕ್ಟರ್ ಮಂಜುನಾಥ್ ಸುತಾರ್ ಸರ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಕಾಲೇಜಿನ ಪ್ರಾಚಾರ್ಯರಾದ ಪ್ರೊಫೆಸರ್ GK Sutar sir ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಶ್ರೀಮತಿ ಅನ್ನಪೂರ್ಣ ಮೇಡಮ್ ರವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀಮತಿ ತನುಜಾ ಮೇಡಮ್ ಮತ್ತು ಶ್ರೀಮತಿ ಶೈಲಜಾ ಮೇಡಮ್ ರವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತಹ ನನ್ನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಮತ್ತೆ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿರುವ ಎಲ್ಲ ಉಪನ್ಯಾಸಕ ವೃಂದದವರು ಮತ್ತು ಇತರ ಎಲ್ಲ ಸಿಬ್ಬಂದಿ ವೃಂದದವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಪಾಲಕ ವೃಂದದವರಿಗೂ ಮತ್ತು ಗುರು ಹಿರಿಯರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಧನ್ಯವಾದಗಳು.
ಅಂತ ಒಬ್ಬ ಸಾಮಾನ್ಯ ಸರ್ಕಾರಿ ಶಿಕ್ಷಕನಿಗೆ ಇವತ್ತಿನ ದಿವಸ ಈ ದೊಡ್ಡ ಒಂದು ಕಾರ್ಯಕ್ರಮದಲ್ಲಿ, ಈ ಕಾರ್ಯಕ್ರಮ ನೋಡಿದ್ರೆ ನನಗೇನು ಅನಿಸುತ್ತೆ ಅಂದರೆ, ನಾನು 2008ರಲ್ಲಿ ನಾನು ಮತ್ತು ಶಿವರಾಜ್ ಗುಜರ್ಗೆ ಸರ್ ಅವರು ಮುಕ್ತಾಂಬಿಕ ಕಾಲೇಜಲ್ಲಿ ಶರಣಬಸವೇಶ್ವರ ಸಂಸ್ಥಾನದಲ್ಲಿ ಕೆಲಸ ಮಾಡ್ತಿದ್ವಿ. ಉಪನ್ಯಾಸಕರಾಗಿ, HOD ಆಗಿ ಅವರು ಕೂಡ ನಾನು ಕೆಲಸ ಮಾಡ್ತಿದ್ವಿ. ಆ ಸಮಯದಲ್ಲಿ ಇಂಥ ಅದ್ಭುತ ಕಾರ್ಯಕ್ರಮವನ್ನು ನೋಡಿದ್ದೆ. ಅದಾದಮೇಲೆ ಮೊಟ್ಟ ಮೊದಲ ಬಾರಿಗೆ ಇಂಥ ಕಾರ್ಯಕ್ರಮನ ನೋಡ್ತಾ ಇದ್ದೀನಿ. ಇವತ್ತಿನ ದಿವಸ ಹೂವಿನ ಜೊತೆ ನಾರು ಸ್ವರ್ಗ ಸೇರಿತು ಅನ್ನೋ ಥರ ಈ ದೊಡ್ಡ ಮಹನೀಯರ ಜೊತೆ ನನಗೆ ಸ್ಟೇಜ್ ಮೇಲೆ ಕೂರಿಸಿ ಸನ್ಮಾನ ಮಾಡಿಸೋದಕ್ಕೆ ನಾನು ಚಿರಋಣಿಯಾಗಿರ್ತೀನಿ.
ನಾನು ಒಬ್ಬ ವಿದ್ಯಾರ್ಥಿ ನೋಡಿದೆ, ಶ್ರೀನಿವಾಸ್ ಅಂತ. ಅವನು ತೆಗೆದುಕೊಂಡಂಥ ಸರ್ಟಿಫಿಕೇಟ್ಸ್ಗಳು, ಮೆಡಲ್ಗಳು, ಗಣಿತದಲ್ಲಿ 100ಕ್ಕೆ 100. ನಾನು ತುಂಬ ಕಷ್ಟಪಟ್ಟು ಹಗಲು ರಾತ್ರಿ ಓದಿದರೂ 83 ಮಾರ್ಕ್ಸ್ ತಗೊಳಕ್ಕಾಗಿರಲಿಲ್ಲ ಗಣಿತದಲ್ಲಿ. ಆ ವಿದ್ಯಾರ್ಥಿ 100ಕ್ಕೆ 100 ತೊಗೊಂಡಿದ್ದಾನಂದರೆ ಭಾಳ ಖುಷಿ ಆಯಿತು. ಈ ನನ್ನ ಅತಿಥಿ ಸ್ಥಾನವನ್ನು ಅವನಿಗೆ ಕೊಟ್ಟರೆ ಚೆನ್ನಾಗಿರ್ತಿತ್ತು ಅಂತ ನನಗನ್ಸುತ್ತೆ, ಶ್ರೀನಿವಾಸನ್. ಈಗ ನನಗೆ ಮಾಡಿದಂಥ ಸನ್ಮಾನ ಇದು ನಂದಲ್ಲ, ನನ್ನ ಮುದ್ದು ಮಕ್ಕಳು ಕೊಟ್ಟಂಥ ಕೊಡುಗೆ ಅಂತ ನಾನು ಭಾವಿಸ್ತೀನಿ. ನನ್ನ ಗೊಬ್ಬೂರು ಶಾಲೆಯಿಂದ ಬಂದಂಥ ಮಕ್ಕಳು ಇದೀರಾ?
ಅವರು ಪ್ರತಿ ವರ್ಷ ಇಲ್ಲ ಸ್ವಾಗತ ಸಮಾರಂಭಕ್ಕೆ, ಇಲ್ಲ ಬೀಳ್ಕೊಡುಗೆಗೆ, ಅಥವಾ ಮಧ್ಯದಲ್ಲಿ ಪ್ರತಿಭಾ ಪುರಸ್ಕಾರಕ್ಕೆ ವರ್ಷಕ್ಕೊಂದ್ಸಲ ತಮ್ಮ ಕಾಲೇಜಿಗೆ, ತಮ್ಮ ಸಂಸ್ಥೆಗೆ ಕರೆಸಿಕೊಳ್ತಕ್ಕಂಥ ಒಂದು ಪರಿಪಾಠವನ್ನು ಒಂದು ವ್ರತದಂತೆ ನಡೆಸ್ಕೊಂಡು ಬಂದಿದ್ದಾರೆ ಅವರು. ಈ ಕಾರಣಕ್ಕಾಗಿ ನಮಗೆ ಏನು ಅನಿಸ್ತಂದ್ರೆ, ಜನವರಿ ದಾಟಿದ ಕೂಡಲೇ ಯಾಕೋ ಜಿ ಕೆ ಸುತಾರ್ ಅವ್ರ ಫೋನ್ ಬರಲಿಲ್ಲಲ್ಲ ಅಂತ ಅನಿಸ್ತಿರ್ತದೆ. ಅದೊಂದು ಹ್ಯಾಬಿಟ್ ಆಗಿಬಿಟ್ಟಿದೆ ನಮಗೆ. ಅಕಸ್ಮಾತ್ ನಾನೆಲ್ಲಾದರೂ ಪುರಾಣ ಪ್ರವಚನಕ್ಕೆ ಡೇಟ್ ಕೊಟ್ಟಿದ್ರೆ ಅದೇ ಡೇಟ್ ಅವ್ರು ಕೇಳಿದ್ರೆ ಹೆಂಗಂತ ನಾನು ಹೆದರಿದ್ರೆ, ನೀವು ನನ್ನನ್ನು ಎಷ್ಟು ಪ್ರೀತಿಯಿಂದ ಕರಿತೀರೋ, ಬರಮಾಡ್ಕೊಳ್ತೀರೋ, ನನಗೂ ಕೂಡ ಈ ಕಾಲೇಜಿಗೆ ಬಂದು ಮಾತಾಡಲಿಕ್ಕೆ ಅಷ್ಟೇ ನನಗೆ ಸಂತೋಷ ಆಗ್ತಂತಕ್ಕಂಥ ಮಾತನ್ನು ಬಹಳ ಪ್ರೀತಿಯಿಂದ ಹೇಳಲಿಕ್ಕೆ ನಾನು ಅಪೇಕ್ಷೆಯನ್ನು ಪಡ್ತಾ ಇದ್ದೇನೆ. ಇವತ್ತು ಸೆಕೆಂಡ್ PU ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ, ಒಂದು ಎರಡು ಮಾತು ಅದ್ರ ಬಗ್ಗೆ ಹೇಳಬೇಕು.
ಶೈಕ್ಷಣಿಕ ವರ್ಷದಲ್ಲಿ ಕೇವಲ 14 ವಿದ್ಯಾರ್ಥಿಗಳಿಂದ ಪ್ರಾರಂಭಿಸಲಾಯಿತು. ಈಗ ಸುಮಾರು 250ರಿಂದ 300 ವಿದ್ಯಾರ್ಥಿಗಳು ಪ್ರತಿ ವರ್ಷ ಪ್ರವೇಶ ಪಡೆಯುತ್ತಿದ್ದು, 14 ವರ್ಷಗಳು ಪೂರೈಸುತ್ತಿದ್ದೇವೆ ಮತ್ತು 13ನೇ ಬ್ಯಾಚ್ ತಂಡದ ವಿದ್ಯಾರ್ಥಿಗಳಿಗೆ ಇಂದು ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜಿಸುತ್ತಿದ್ದೇವೆ. ಈ ಅವಧಿಯಲ್ಲಿ ಸುಮಾರು 2000 ವಿದ್ಯಾರ್ಥಿಗಳು ತಮ್ಮ ಪದವಿ ಪೂರ್ವ ಶಿಕ್ಷಣ ಮುಗಿಸಿ ದೇಶ ವಿದೇಶಗಳಲ್ಲಿ ವೈದ್ಯಕೀಯ, ತಾಂತ್ರಿಕ ಹಾಗೂ ಇತರ ಉನ್ನತ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ ಮತ್ತು ಹಲವಾರು ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣದಲ್ಲಿ ಅಭ್ಯಾಸ ಮಾಡುತ್ತಿರುವುದು ನಮಗೆ ಹೆಮ್ಮೆಯ ವಿಷಯವಾಗಿದೆ. ಪ್ರತಿ ವರ್ಷ ಕಾಲೇಜಿನ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಪ್ರಕಾರ ಎಲ್ಲ ಪಠ್ಯ ಚಟುವಟಿಕೆಗಳನ್ನು ನಿಗದಿತ ಸಮಯದಲ್ಲಿ ಮುಗಿಸಿ ರಿವಿಷನ್ ಮಾಡಿ ಹಲವಾರು ಕಿರು ಪರೀಕ್ಷೆಗಳು, 2 ಮಧ್ಯವಾರ್ಷಿಕ, 4 ಪೂರ್ವಭಾವಿ ಪರೀಕ್ಷೆಗಳು ಹಾಗೂ ನಿರಂತರ ಅಭ್ಯಾಸದ ಅವಧಿಗಳನ್ನು ನಡೆಸುತ್ತೇವೆ.
ಕಾಲೇಜಿನಲ್ಲಿ ಅನುಭವಿ ಶಿಕ್ಷಕ ತಂಡವಿದ್ದು ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಪ್ರಾಮಾಣಿಕ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇದರ ಫಲವಾಗಿ ಪ್ರತಿ ವರ್ಷ ಕಾಲೇಜಿನ ಪರೀಕ್ಷೆಯ ಫಲಿತಾಂಶ 95ರಿಂದ 96% ಇರುತ್ತದೆ. ಸುಮಾರು 25-30 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿ ಪಾಸಾಗಿ ಹಲವರು 96% ಅಂಕಗಳಿಗಿಂತ ಹೆಚ್ಚು ಅಂಕಗಳನ್ನು ಪಡೆದಿರುತ್ತಾರೆ. ಕಾಲೇಜಿಗೆ ಪಡೆದು ಕಾಲೇಜಿಗೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ ಎಂದು ತಿಳಿಸಲು ನನಗೆ ಅತೀವ ಸಂತೋಷವೆನಿಸುತ್ತದೆ. ಇಂತಹ ವಿದ್ಯಾರ್ಥಿಗಳನ್ನು ಇವತ್ತಿನಂತಹ ಕಾರ್ಯಕ್ರಮವನ್ನು ಆಯೋಜಿಸಿ ಸನ್ಮಾನಿಸಲಾಗುತ್ತಿದೆ ಹಾಗೂ ಅವರ ಪಾಲಕರನ್ನು ಗೌರವಿಸಲಾಗುತ್ತಿದೆ. ವಿದ್ಯಾರ್ಥಿಗಳಿಗೆ ಪಠ್ಯಕ್ರಮಗಳ ತರಬೇತಿ ಜೊತೆಗೆ ದೈಹಿಕ ಶಿಕ್ಷಣ ನೀಡುವಲ್ಲಿ ಕಾಲೇಜು ಕಾಳಜಿ ವಹಿಸುತ್ತದೆ. ಈ ದಿಶೆಯಲ್ಲಿ ಹಲವಾರು ಸ್ಪೋರ್ಟ್ಸ್ ಮತ್ತು ಗೇಮ್ಸ್ ಹಾಗೂ ಕಲ್ಚರಲ್ ಪ್ರೋಗ್ರಾಂಗಳನ್ನು ಆಯೋಜಿಸುತ್ತೇವೆ ಮತ್ತು ಪ್ರೋತ್ಸಾಹಿಸುತ್ತೇವೆ. ಎಲ್ಲ ವಿದ್ಯಾರ್ಥಿಗಳು ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಚಿನ್ನದ ಪದಕ, ಬೆಳ್ಳಿ ಪದಕ, ಕಂಚಿನ ಪದಕಗಳನ್ನು ಪಡೆಯಲು ಅರ್ಹರಾಗಿರುತ್ತಾರೆ. ವಿಶೇಷವಾಗಿ ಈ ವರ್ಷ ರಾಷ್ಟ್ರೀಯ ಮಟ್ಟದಲ್ಲಿ ಡೆಲ್ಲಿಯಲ್ಲಿ ಹ್ಯಾಂಡ್ಬಾಲ್ ಸ್ಪರ್ಧೆಯಲ್ಲಿ ಶ್ರೀ ಧನ್ಯೆಯವರು ಭಾಗವಹಿಸಿ ಪದಕ ಮತ್ತು ಪ್ರಮಾಣ ಪತ್ರ ಪಡೆದಿರುತ್ತಾರೆಂದು ತಮಗೆ ತಿಳಿಸಲು ಅತೀವ ಸಂತೋಷವೆನಿಸುತ್ತದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಆಡಳಿತ ಮಂಡಳಿಯು ಬೆನ್ನೆಲುಬಾಗಿ ನಿಂತು ವಿದ್ಯಾರ್ಥಿಗಳ ಏಳಿಗೆಗಾಗಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ವಿಶೇಷವಾಗಿ ಅಧ್ಯಕ್ಷರಾದ ಶ್ರೀ ರಾಘವೇಂದ್ರ ಸುತಾರ್ ಅವರು ಅವರ ಶ್ರಮ ಹೆಚ್ಚಿನವಿದ್ದು ಅವರಿಗೆ ಮನೆಯವರ ನೆನಪಿನಕ್ಕಿಂತ ಕಾಲೇಜಿನ ವಿದ್ಯಾರ್ಥಿಗಳೇ ಅವರನ್ನು ಹೆಚ್ಚಿಗೆ ನೆನಪಿಡುತ್ತಾರೆ. ಕಾರ್ಯದರ್ಶಿಗಳಾದ ಡಾಕ್ಟರ್ ಮಂಜುನಾಥ್ ಸುತಾರ್ ಅವರು ಆರೋಗ್ಯ ಹಾಗೂ ವೈದ್ಯಕೀಯ ಸೇವೆ ನೀಡುವಲ್ಲಿ ತುಂಬ ಶ್ರಮವಹಿಸುತ್ತಾರೆಂದು ತಿಳಿಬಯಸಲು ಇಚ್ಛಿಸುತ್ತೇನೆ. ಅದರ ಜೊತೆಗೆ ಶ್ರೀ ರೇಗೋಡ್ಕರ್ ಅವರು ನಮ್ಮ ಜೊತೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಸಹಕರಿಸುತ್ತಾ ಈ ಕಾಲೇಜಿನ ಏಳಿಗೆಗಾಗಿ ದುಡಿಯುತ್ತಿದ್ದಾರೆ.
ಕಾಲೇಜಿನ ಆಡಳಿತ ಮಂಡಳಿ ಈ ಒಂದು ವೇದಿಕೆಗೆ ಸಾಕ್ಷೀಭೂತವಾಗಿರುತ್ತದೆ. ಜೋರಾದಂತಹ ಚಪ್ಪಾಳೆ ಬರಲಿ.
ಪೀರಿಯಡ್ನಲ್ಲಿ ಇಂಥ ಕಾರ್ಯಕ್ರಮಗಳು ಏನೋ ಸ್ವಲ್ಪ ನಮ್ಮ ತಮ್ಮ ಟೈಮ್ ವೇಸ್ಟ್ ಆಗ್ತದೆ, ಇದು ಸುಮ್ಮನೆ ಏನಪ್ಪ ನನ್ನ ಓದಿಗೆ ನಾನು ಹೋಗಬೇಕು ಅಂಥ ಒಂದು ಮಾನಸಿಕ ಸ್ಥಿತಿಯಿಂದ ತಾವೆಲ್ಲರೂ ಹೊರಗೆ ಬರಬೇಕು. ಬಂದು ಈಗೇನು ತಾವು ಹೊರಗಡೆ ಹೋಗ್ತಾ ಇದ್ದೀರಲ್ಲ, ಇನ್ನೂ ಕೆಲವು ದಿವಸಗಳಲ್ಲಿ ತಾವು ಮೇನ್ ಪರೀಕ್ಷೆ ಬರೀತಾ ಇದ್ದೀರಿ. ಆ ಪರೀಕ್ಷೆಯಲ್ಲಿ ತಾವೆಲ್ಲರೂ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿದ್ದೀರಿ. ತಮ್ಮ ಒಂದು ಪ್ರಿಪ್ರೇಷನ್ ಬಗ್ಗೆ ತಮಗೆ ಕಾನ್ಫಿಡೆನ್ಸ್ ಬೇಕು. ಅಂದರೆ I have done well, I have prepared very well, ನಾನಿನ್ನು ಒಳ್ಳೆಯ ಒಂದು ಪರೀಕ್ಷೆಯನ್ನು ಎದುರಿಸ್ತೀನಿ ಅಂತಕ್ಕಂಥ ಭಾವನೆ ತಮ್ಮಲ್ಲಿ ಬರಬೇಕು.
ಯಾವುದಕ್ಕೂ ಚಿಂತೆ ಮಾಡದೆ, ಯಾವುದಕ್ಕೆ ಧೈರ್ಯವನ್ನು ಕುಂದದೆ ತಾವೆಲ್ಲರೂ ಮುನ್ನುಗ್ಗಿ ಒಳ್ಳೆಯ ಪರೀಕ್ಷೆಯನ್ನು ಎದುರಿಸಿ ಅಂತ ನಾನು ತಮಗೆ ಹಾರೈಸ್ತೇನೆ. ಮತ್ತು ಪರೀಕ್ಷೆಗೆ ಹೋಗಬೇಕಾದ್ರೆ ತಾವೆಲ್ಲರೂ ಒಳ್ಳೆ ಪ್ರಿಪ್ರೇಷನ್ ಆಗಿದ್ದೀನಿ ಅಂತಕ್ಕಂಥ ಮಾನಸಿಕ ಸ್ಥಿತಿ ಬೇಕು. ಅನೇಕರು ಏನು ಮಾಡ್ತಾ ಇದ್ದಾರೆ, ನಾನು ಸರಿಯಾಗಿ ಓದಿನಿ ಸರ್, ಆದರೆ ನಾನು ಓದಿದಂಥ ಪ್ರಶ್ನೆನೇ ಬರಲಿಲ್ಲ ಅಂಥೇಳಿ ಕೆಲವರು ಭಾವನೆ ಇರ್ತದೆ. ಪರೀಕ್ಷೆ ಕೊಠಡಿಯಲ್ಲಿ ತಮಗೆ ಅದು ನೆನಪಾಗಲಿಲ್ಲ ಅಂತ ಒಂದು ಭಾವನೆ ಬರ್ತದೆ. ಇದು ಯಾಕೆ ಆಗ್ತದೆ ಅಂದರೆ, I lose confidence in the examination hall. ಆ ಕಾನ್ಫಿಡೆನ್ಸ್ ಯಾವತ್ತೂ ಕಳ್ಕೋಬಾರ್ದು. ದಯವಿಟ್ಟು ತಾವೆಲ್ಲರೂ ಕಾನ್ಫಿಡೆನ್ಸ್ ತೊಗೊಂಡು ಈ ಒಂದು ಯುದ್ಧಕ್ಕೆ ಹೆಂಗೆ ಹೋಗ್ತಾರಲ್ಲ, ಯುದ್ಧಕ್ಕೆ ಹೋಗಬೇಕಾದ್ರೆ ನಾವು ಸುಮ್ಮನೆ ಹೋಗಂಗಿಲ್ಲ. ನಮಗೆ ಬೇಕಾದಂಥ ಒಂದು ಸಲಕರಣೆಗಳು ತೊಗೊಂಡು ಹೋಗ್ತೇವೆ ವೈರಿಯನ್ನು ಎದುರಿಸಲು. ಅದೇ ಥರ ಆ ಎಕ್ಸಾಮ್ ಅಂತಕ್ಕಂಥದ್ದು ನಾನು ಎದುರಿಸ್ಬೇಕು ಅಂತಂದರೆ ನನ್ನಲ್ಲಿರ್ತಕ್ಕಂಥ ಖಡ್ಗ, ನನ್ನಲ್ಲಿರ್ತಕ್ಕಂಥ ಒಂದು ವೆಪನ್ ಯಾವುದು ಅಂತಂದರೆ ಮೈ ಪ್ರಿಪ್ರೇಷನ್. ನಾನು ಪ್ರಿಪ್ರೇಷನ್ ಮಾಡಿದ್ದು ಅದನ್ನು ಸರಿಯಾಗಿ ನಾನು ನಿಭಾಯಿಸ್ಕೊಂಡು ಹೋಗಬೇಕು. ಆ ಕಾನ್ಫಿಡೆನ್ಸ್ ನನ್ನ ಮೇಲೆ ಬರಬೇಕು. So I am the best ಅಂತಕ್ಕಂಥ ಒಂದು ಮಾನಸಿಕ ಸ್ಥಿತಿಯಲ್ಲಿ ತಾವೆಲ್ಲರೂ ಹೋದರೆ ಅದು ಒಳ್ಳೆಯ ಒಂದು ಪರೀಕ್ಷೆಯನ್ನು ತಾವು ಬರೀತೀರಿ. ಮತ್ತು ಯಾವ ಸಮಯದಲ್ಲಿ ತಾವು ಓದಿರೋ ಎಂಥ ಒಂದು ಟೆನ್ಷನಲ್ಲೂ ಕೂಡ ಅವೆಲ್ಲವೂ ನೆನಪಾಗ್ತವೆ. ಅದಕ್ಕೆ confidence is your best weapon. ಅದನ್ನು ಸರಿಯಾಗಿ ಸಿದ್ಧತೆ ಮಾಡ್ಕೊಂಡಿನಿ ಅಂತಕ್ಕಂಥದ್ದು ಮಾತನ್ನು ನಾನಿಲ್ಲಿ ಹೇಳಬಯಸ್ತೀನಿ. ಆ ಕಾನ್ಫಿಡೆನ್ಸ್ ಮುಗಿದ ಮೇಲೆ ಮುಂದೆ ಪರೀಕ್ಷೆ ಬರೀತೀರಿ. ಬರ್ದಾದ್ಮೇಲೆ ತಾವೆಲ್ಲರೂ ಅನೇಕ ರೀತಿಯಿಂದ ಕನಸುಗಳನ್ನು ಕಟ್ಕೊಂಡಿರ್ತೀರ. ಈಗ ಕ್ವೈಟ್ ನ್ಯಾಚುರಲ್, SSLC ಮುಗಿದ ಮೇಲೆ ಒಂದು ಮನಸ್ಸಿನ ಸ್ಥಿತಿ ಇರ್ತದೆ. ಆದರೆ SSLC ಮುಗಿದ ಮೇಲೆ PUC ಬಂದಾಗ ತಾವು ಒಂದು ನಿರ್ದಿಷ್ಟ ಗುರಿಯ ಒಂದು ಅರ್ಧ ಭಾಗಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ಅಂದರೆ ವಿಜ್ಞಾನದ ಒಂದು ಪದವಿಗಾಗಿ, ವಿಜ್ಞಾನದ ಒಂದು ಕೋರ್ಸಿಗಾಗಿ. ಅದು ಮುಗಿದ ಮೇಲೆ ಮುಂದೆ ಕ್ಷೇತ್ರಗಳು ಬೇರೆ ಬೇರೆ ಆಗ್ತವೆ. ನಾನು ಯಾವ ಕ್ಷೇತ್ರಕ್ಕೆ ಹೋಗಬೇಕು, ಯಾವ ಕ್ಷೇತ್ರದ ನಾನು ಆಯ್ಕೆ ಮಾಡ್ಕೋಬೇಕು ಅಂತಕ್ಕಂಥ ಅನೇಕ ಸಮಸ್ಯೆಗಳು, ಅನೇಕ ದ್ವಂದ್ವಗಳು ನಮ್ಮ ಮನಸ್ಸಿನಲ್ಲಿ ಇರ್ತವೆ. ಆ ಸಮಸ್ಯೆಯನ್ನು ಅಷ್ಟೇ ಇಟ್ಟು ಮೊಟ್ಟ ಮೊದಲು ತಮ್ಮ ಕೆಲಸ ಏನಂದರೆ ಪ್ರಿಪರೇಷನ್ ಮಾಡಿದಂಥ ಎಲ್ಲ first year, second year examination ಬರೆಯೋದು, ನೀಟ್ ಬರೀರಿ, CET ಬರೀರಿ, ಎಲ್ಲವೂ ಬರೆದು ಮುಂದೆ ತಾವು ಏನು ಸೆಲೆಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ಒಂದು ಗೋಲ್ಗೆ ತಾವೆಲ್ಲರೂ ಪ್ರಯತ್ನ ಮಾಡಿ. ಅದನ್ನು ಮಾಡ್ಕೋಬೇಕಾದಾಗ ತಮ್ಮೆಲ್ಲ ಒಂದು ಏನು ಒಂದು ಮನಸ್ಸಿನ ಸ್ಥಿತಿ ಅದಲ್ಲ, ಯಾವುದರಲ್ಲಿ ನನ್ನ ಅಭಿರುಚಿ ಇದೆ, ನನ್ನ ಆಕಾಂಕ್ಷೆ ಎಲ್ಲಿದೆ ಅಂಥದ್ದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡಾಗ ತಮ್ಮ ಇಷ್ಟ ಬಂದಾಗೆ ಅಂದರೆ.
ಪದವಿ ಪೂರ್ವ ಕಾಲೇಜಿನ ವಾರ್ಷಿಕೋತ್ಸವ, ಪ್ರತಿಭಾ ಪುರಸ್ಕಾರ ಹಾಗೂ ಬೀಳ್ಕೊಡುಗೆ ಸಮಾರಂಭವನ್ನು ಈ ವಿಶ್ವೇಶ್ವರಯ್ಯ ಭವನದಲ್ಲಿ ಇಂದು ಅದ್ಧೂರಿಯಾಗಿ ಏರ್ಪಡಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿ ನಮ್ಮ ಕುಲಗುರುಗಳಾದಂತಹ ಶ್ರೀ ಅಜೇಂದ್ರ ಸ್ವಾಮಿಗಳು ಬಂದು ಇದಕ್ಕೆ ಒಂದು ಮೆರುಗು ಕೊಟ್ಟಿದ್ದಾರೆ. ಇದಕ್ಕೆ ಇನ್ನೂ ಉತ್ತರೋತ್ತರವಾಗಿ ಬೆಳೀಲಿ ಎಂದು ಆಶೀರ್ವದಿಸಿದ್ದಾರೆ. ಅವರ ಆಶೀರ್ವಾದದಂತೆ ನಾವು ನಡೆದುಕೊಳ್ಳುತ್ತೇವೆ ಎಂದು ಅವರಿಗೆ ಭರವಸೆ ಕೊಡುವ ಮೂಲಕ ಇನ್ನೂ ಹೆಚ್ಚಿನ ಒಂದು ಪ್ರಗತಿಯನ್ನು, ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ನಾವು ಯೋಚನೆ ಮಾಡಿ ಮುಂದೆ ಮುನ್ನಡೀತೀವಿ. ಅವರ ಆಶೀರ್ವಾದ ನಮಗೆ ಯಾವಾಗಲೂ ಮಾರ್ಗದರ್ಶನವಾಗಿ ಸ್ವೀಕರಿಸಿ ಮುಂದೆ ಹೋಗ್ತೀವಿ, ಮುಂದೆ ಸಾಗ್ತೀವಿ ಅಂಥೇಳಿ ತಿಳಿಸುತ್ತಾ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕದ ಸುಪ್ರತಿಷ್ಠಿತವಾದಂಥ ಒಂದು ವಿದ್ಯಾಸಂಸ್ಥೆ ವಿಶ್ವಭಾರತಿ ಕಾಲೇಜು, ವಿಶ್ವಕರ್ಮ ಎಜುಕೇಷನ್ ಚಾರಿಟೇಬಲ್ ಟ್ರಸ್ಟ್ ಕೆಳಗೆ ಇಂಥೊಂದು ಅದ್ಭುತವಾಗಿರ್ತಕ್ಕಂಥ ಸಂಸ್ಥೆಯನ್ನು ಕಟ್ಟಿ ಕಳೆದ ಒಂದೂವರೆ ದಶಕಕ್ಕಿಂತ ಹೆಚ್ಚು ಕಾಲ ಒಂದು ಅದ್ಭುತವಾಗಿರ್ತಕ್ಕಂಥ ವಿದ್ಯಾಸಂಸ್ಥೆಯನ್ನು ಅವ್ರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಯಾವುದೇ ಶುಲ್ಕದ ಹೊರೆಯಾಗದಂತೆ ಈ ಸಂಸ್ಥೆ ನಡೆಸಿಕೊಂಡು ಅವರಿಗೆ ಒಂದಿಷ್ಟು ಹೊರೆಯಾದರೂ ಕೂಡ, ಸಂಸ್ಥೆಗೆ ಹೊರೆಯಾದರೂ ಕೂಡ ವಿದ್ಯಾರ್ಥಿಗಳ ಹಿತ ಆಗಲಿ ಅಥವಾ ನಮ್ಮ ಪಾಲಕರಿಗೆ ಹೊರೆಯಾಗದಂಥ ರೀತಿಯೊಳಗೆ ಈ ಭಾಗದ ಶೈಕ್ಷಣಿಕ ಉನ್ನತಿಗಾಗಿ ಬಹಳಷ್ಟು ಪರಿಶ್ರಮವನ್ನು ಶ್ರೀ ಜಿ.ಕೆ. ಸುತಾರ್ ಅವರು ಮತ್ತು ಸುಧಾಕರ್ ರೇಗೋಡ್ಕರ್ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಡೀ ಸಂಸ್ಥೆಯನ್ನು ಕಟ್ಟಡ ಇರ್ಬೋದು, ಪೀಠೋಪಕರಣ ಇರ್ಬೋದು, ಪಾಠೋಪಕರಣ ಇರ್ಬೋದು, ಎಲ್ಲದರಲ್ಲಿಯೂ ಕೂಡ ಇನ್ಫ್ರಾಸ್ಟ್ರಕ್ಚರನ್ನು ಭಾಳ ಚೆನ್ನಾಗಿ ಮಾಡಿಕೊಂಡು ಈ ಸಂಸ್ಥೆ ನಡೆಸಿಕೊಂಡು ವರ್ಷದಿಂದ ವರ್ಷಕ್ಕೆ ಈ ರಿಸಲ್ಟ್, ಫಲಿತಾಂಶದ ಪ್ರಗತಿಯನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಔಟ್ ಆಫ್ ಔಟ್ ಅಂದರೆ 100ಕ್ಕೆ 100 ಅಂಕಗಳನ್ನು ಪಡೆದುಕೊಳ್ತಕ್ಕಂಥ ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನು ನೋಡಿದಾಗ ಬಹಳ ಸಂತೋಷ ಆಗಿದೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳಿಗೆ ಹಾರೈಸಿ, ಸಂಸ್ಥೆಗೆ ಹಾರೈಸಿ ಈ ಬೀಳ್ಕೊಡುಗೆ ಸಮಾರಂಭದಲ್ಲಿ ಪಾಲ್ಗೊಳ್ಳೋಕ್ಕೆ ನನಗೆ ವೈಯಕ್ತಿಕವಾಗಿ ಬಹಳ ಬಹಳ ಸಂತೋಷ ಆಗಿದೆ. ಈ ಸಂಸ್ಥೆಗೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಮತ್ತು ಈ ಭಾಗದ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾಗಿ ಇದು ಬೆಳೆಯಲಿ ಅಂತಕ್ಕಂಥ ಶುಭಾಶೀರ್ವಾದವನ್ನು ನಾವು ಮಾಡ್ತಾ ಇದ್ದೀವಿ.